ಪಾವಕಾತ್ಮಜ ಸನಾತನಾಯ ಅನಂತ ಶಕ್ತಿಯ ದೇವನು ನೀನೇ.
ಸುಬ್ರಹ್ಮಣ್ಯ ನಮೋ ನಮೋ.
ನಮೋ ನಮೋ ಶ್ರೀ ಸುಬ್ರಹ್ಮಣ್ಯ ಪಾಲಿಸು ನಮ್ಮನು ಅಮಿತವರಣ್ಯ ನಾಗನ ರೂಪದಿ ನೆಲೆಸಿದ ದೇವ.
ಸ್ವಯಂ ಸೇವಕರಾಗಿ ಕಾರ್ಯನಿರ್ವಹಿಸಲು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಂಘದಲ್ಲಿ ನಾವು ಗುರುತಿಸಿಕೊಳ್ತಾ ಇದ್ದೇವೆ. ಇದೀಗ ಮೂಲ ನಾಗದೇವರಲ್ಲಿ ಮಹಾಪೂಜೆ ಕಾರ್ಯಕ್ರಮ ನಡೀತಾ ಇದೆ. ಆಗಮಿಸಿರುವಂತಹ ಸದ್ಭಕ್ತರು ಶ್ರೀ ದೇವರ ದರ್ಶನವನ್ನ ಮಾಡಿ ಶ್ರೀ ನಾಗದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗುವರು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ದರ್ಶನವನ್ನು ಪಡೆದ ಲೋಕಮುಗ್ಧರು.
ಶಾಮಿಯಾನದ ವ್ಯವಸ್ಥೆಯನ್ನು ಮಾಡಿರುವಂತಹ ಶ್ರೀ ರಾಮಚಂದ್ರ ದೇವಾಡಿಗರ ಗಮನಕ್ಕೆ, ದಯವಿಟ್ಟು ರಾಮಚಂದ್ರ ದೇವಾಡಿಗರು ಇಲ್ಲಿ ಪಾತ್ರಿಗಳ ಚಪ್ಪರದ ಹತ್ತಿರ ತಾವು ಆಗಮಿಸಬೇಕಾಗಿ ವಿನಂತಿ. ಮಹಾಗಣಪತಿ ಶಾಮಿಯಾನ ಸಮಿತಿ.
सर्पेभ्यो ये के च पृथिवीमनो ये रोचने दिवो ये वा सूर्यस्य रश्मिषो या इषवो यातुधानानः वेदान्ते च प्रतिष्ठितः। साङ्गाय सायुधाय सवाहनाय सपरिवाराय सर्वालङ्कारभूषिताय श्री सर्पादि अष्टदलनागेन्द्राय नमः। मन्त्रैः पुष्पाञ्जलिं समर्पयामि। यानि च पापानि जन्मान्तरकृतानि।
ಸುಬ್ರಹ್ಮಣ್ಯ ನಮೋ ನಮೋ.
ನಮೋ ನಮೋ ಶ್ರೀ ಸುಬ್ರಹ್ಮಣ್ಯ ಪಾಲಿಸು ನಮ್ಮನು ಅಮಿತವರಣ್ಯ ನಾಗ.
ಈ ಕಾಲದಲ್ಲಿ ಎಲ್ಲರೂ ಕೇವಲ ನಾಗಮಂಡಲೋತ್ಸವದ ಕರ್ತೃಂತಷ್ಟೇ ಅಲ್ಲ, ಈ ಕಾರ್ಯದಲ್ಲಿ ಯಾರ್ಯಾರು ಭಾಗವಹಿಸಲಿಕ್ಕೆ ಬಂದಿದ್ದಾರೆ ಅವರೆಲ್ಲರೂ ಕೂಡ ಶ್ರದ್ಧೆ ಭಕ್ತಿ ಸಮನ್ವಿತರಾಗಿ ಈ ಕೆಲಸದಲ್ಲಿ ಭಾಗವಹಿಸುವಂತಹದ್ದು. ಈ ಕಾಲದಲ್ಲಿ ಎಲ್ಲರೂ ಒಟ್ಟಿನಿಂದ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವಂತಹದ್ದು. ಏನು ಪೂರ್ವಜನ್ಮದ ಸುಕೃತದಿಂದ, ನಮ್ಮ ಪೂರ್ವಿಕರ ಭಾಗ್ಯದಿಂದ ಇವತ್ತಿನ ದಿವಸದಲ್ಲಿ ನಾವು ಏನು ನಾಗಮಂಡಲೋತ್ಸವ ಸೇವೆಯನ್ನು ಮಾಡ್ತಾ ಇದ್ದೇವೆ, ಅದರ ಪೂರ್ವಾಂಗವಾಗಿ ಮಾಡಬೇಕಾದಂತಹ ಹೋಮ ಹವನಾದಿಗಳ ವಿಧಿವಿಧಾನಗಳನ್ನು ನಾವೇನು ಆಚರಿಸಿದ್ದೇವೆ. ಇದರಲ್ಲಿ ಅನೇಕ ಜನರ ಸಹಭಾಗಿತ್ವದಿಂದ ನಡೆಯುವಂತಹದ್ದಾದ್ರಿಂದ, ಮಹಾ ಕೆಲಸ ಆದ್ರಿಂದ ಎಷ್ಟೋ ಲೋಪಗಳು ದೋಷಗಳು ಸ್ವಾಭಾವಿಕವಾಗಿ ಆಗ್ತದೆ. ಶುದ್ಧವಾದಂತಹ ದ್ರವ್ಯಗಳನ್ನು ಒದಗಿಸುವಂತಹದ್ದು ಕಷ್ಟ. ಮನಸ್ಸು ಅತ್ಯಂತ ಚಂಚಲವಾದ್ರಿಂದ ಮನಸ್ಸನ್ನು ಕೂಡ ಏಕಾಗ್ರವಾಗಿ ಇಟ್ಕೊಳ್ಳುವಂತಹದ್ದು ಕಷ್ಟ. ಈ ಎಲ್ಲ ಲೋಪದೋಷಗಳು ಕೂಡ ಸ್ವಾಭಾವಿಕವಾಗಿ ನಡೆಯುವಂತಹದ್ದು. ಆದರೆ ದೇವರು ಕ್ಷಮಾಮೂರ್ತಿಯಾದಂತಹ ನೀನು ಇದೆಲ್ಲದನ್ನು ಕೂಡ ಸಂಪೂರ್ಣವಾಗಿ ಗರ್ಭೀಕರಿಸಿಕೊಂಡು ಅನಂತ ಅನ್ನುವಂತಹ ಹೆಸರಿಗೆ ಅನುಗುಣವಾಗಿ ಇದೆಲ್ಲದನ್ನು ಕೂಡ ಅನಂತಗೊಳಿಸಿಕೊಂಡು ನಮ್ಮನ್ನೆಲ್ಲವರನ್ನು ಹರಿಸಬೇಕು. ಹಾಗೇನೆ ಸರ್ವೇಷಾಮಪಿ ತೃಪ್ತಿರ್ಹಿ ಬ್ರಾಹ್ಮಣ ಭೋಜನ ಎಂಬುದಾಗಿ ಹೇಳ್ತಾರೆ. ಬ್ರಾಹ್ಮಣ ಭೋಜನ ಹಾಗೇನೆ ಭೂರಿ ಭೋಜನ ಇತ್ಯಾದಿಗಳಿಂದ ಎಲ್ಲ ದೇವತೆಗಳಿಗೂ ಕೂಡ ತೃಪ್ತಿ ಆಗ್ತದೆ ಅನ್ನುವಂತಹ ಮಾತು ಕೂಡ ಇರುವಂತಹದ್ದು. ಆದ್ರಿಂದ ಅತ್ಯಂತ ಮುಖ್ಯವಾದಂತಹ ಅನ್ನದಾನದ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ನಡೆಸ್ತಾ ಇದ್ದೇವೆ. ಅದಕ್ಕೂ ಕೂಡ ದೇವರ ಪೂರ್ಣವಾದಂತಹ ಅನುಗ್ರಹ ಇರಬೇಕು. ಯಾವುದೇ ವಿಧದಲ್ಲಿಯೂ ಕೂಡ ಯಾವ ಭಕ್ತರಿಗೂ ಕೂಡ ಅತೃಪ್ತಿ ಆಗಬಾರದು. ಎಲ್ಲರೂ ಕೂಡ ಅನ್ನ ಭೋಜನದಿಂದ ತೃಪ್ತರಾಗಬೇಕು, ಸಂತೋಷದಿಂದ ಇರಬೇಕು. ಹಾಗೇನೆ ಎಲ್ಲರೂ ಕೂಡ ನಾಗೇಂದ್ರನ ಪೂರ್ಣವಾದಂತಹ ಅನುಗ್ರಹ ಆಗುವುದಲ್ಲದೇನೆ ಸಾಯಂಕಾಲದಲ್ಲಿ ನಡೆಯುವಂತಹ ಹಾಲಿಟ್ಟಿನ ಸೇವೆ, ರಾತ್ರಿಯಲ್ಲಿ ನಡೆಯುವಂತಹ ನಾಗಮಂಡಲೋತ್ಸವ ಸೇವೆ, ಇದೆಲ್ಲದನ್ನು ಕೂಡ ದೇವರು ಸಾಂಗವಾಗಿ ನೆರವೇರಿಸಿಕೊಂಡು ಅದರ ಸಂಪೂರ್ಣ ಫಲಪ್ರಸಾದವು ನಮಗೆ ಸಿಕ್ಕಿ ಇದರ ಯಾವುದೇ ಶೇಷವೂ ಕೂಡ ಉಳಿಯದೆ ಕರ್ಮವು ಪೂರ್ತಿ ಆಯಿತು ಅನ್ನುವ ರೀತಿಯಲ್ಲಿ ದೇವರು ಅನುಗ್ರಹಿಸಿ ಕುಟುಂಬದ ಎಲ್ಲ ಸದಸ್ಯರನ್ನು, ಗ್ರಾಮಸ್ಥರಾದಂತಹ ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ಸ್ವಯಂ ಸೇವಕರು, ಎಲ್ಲ ಭಕ್ತವರ್ಗಗಳನ್ನು ಕೂಡ ಸ್ವಾಮಿಯು ಪೂರ್ಣ ಅನುಗ್ರಹ ದೃಷ್ಟಿಯಿಂದ ಕಾಪಾಡಬೇಕು ಎಂಬುದಾಗಿ ಈ ಪುಣ್ಯಕಾಲದಲ್ಲಿ ದೇವರನ್ನು ನಾವೆಲ್ಲರೂ ಒಟ್ಟಿನಿಂದ ಪ್ರಾರ್ಥನೆ ಮಾಡ್ತೇವೆ.
ರೂಪದಿ ನೆಲೆಸಿದ ದೇವ.
ಸುಬ್ರಹ್ಮಣ್ಯ ನಮೋ ನಮೋ.
ಕಾರ್ತಿಕೇಯ ಕರುಣಾಮೃತ ನೀನು, ಕರುಣೆಯ ತೋರುವ ಗುಣನಿಧಿ ನೀನು, ಭಕ್ತರ ಪೊರೆವ ಶಕ್ತಿಯು ನೀನು.
ಸುಬ್ರಹ್ಮಣ್ಯ ನಮೋ ನಮೋ.
ಕಾರ್ತಿಕೇಯ ಕರುಣಾಮೃತ ನೀನು, ಕರುಣೆಯ ತೋರುವ ಗುಣನಿಧಿ ನೀನು, ಭಕ್ತರ ಪೊರೆವ ಶಕ್ತಿಯು ನೀನು.
ಸುಬ್ರಹ್ಮಣ್ಯ ನಮೋ ನಮೋ.
ನಮೋ ನಮೋ ಶ್ರೀ ಸುಬ್ರಹ್ಮಣ್ಯ ಪಾಲಿಸು ನಮ್ಮನು ಅಮಿತವರಣ್ಯ ನಾಗನ ರೂಪದಿ ನೆಲೆಸಿದ ದೇವ.
ಸುಬ್ರಹ್ಮಣ್ಯ ನಮೋ ನಮೋ.
ನಮೋ ನಮೋ ಶ್ರೀ ಸುಬ್ರಹ್ಮಣ್ಯ ಪಾಲಿಸು ನಮ್ಮನು ಅಮಿತವರಣ್ಯ ನಾಗನ ರೂಪದಿ ನೆಲೆಸಿದ ದೇವ.
ಸುಬ್ರಹ್ಮಣ್ಯ ನಮೋ ನಮೋ.
ಶಂಖಘೋಷ ಪ್ರಿಯಕರನು ನೀನು, ಶಂಖಚಕ್ರ ಶೂಲಾಧಿಯು ನೀನು, ಶಂಖಧಾರಾಭಿಷೇಕವು ನಿನಗೆ.
ಸುಬ್ರಹ್ಮಣ್ಯ ನಮೋ ನಮೋ.
ಶಂಖಘೋಷ ಪ್ರಿಯಕರನು ನೀನು, ಶಂಖಚಕ್ರ ಶೂಲಾಧಿಯು ನೀನು, ಶಂಖಧಾರಾಭಿಷೇಕವು ನಿನಗೆ.
ಸುಬ್ರಹ್ಮಣ್ಯ ನಮೋ ನಮೋ.
ನಮೋ ನಮೋ ಶ್ರೀ ಸುಬ್ರಹ್ಮಣ್ಯ ಪಾಲಿಸು ನಮ್ಮನು ಅಮಿತವರಣ್ಯ ನಾಗನ ರೂಪದಿ ನೆಲೆಸಿದ ದೇವ.
ಸುಬ್ರಹ್ಮಣ್ಯ ನಮೋ ನಮೋ.
ನಮೋ ನಮೋ ಶ್ರೀ ಸುಬ್ರಹ್ಮಣ್ಯ ಪಾಲಿಸು ನಮ್ಮನು ಅಮಿತವರಣ್ಯ ನಾಗನ ರೂಪದಿ ನೆಲೆಸಿದ ದೇವ.
ಸುಬ್ರಹ್ಮಣ್ಯ ನಮೋ ನಮೋ.
ಭಕ್ತ ಮಂಗಲದಾತನೆ ದೇವ, ಭಕ್ತ ಕಲ್ಯಾಣ ದರ್ಶನ ನೀನು, ಭಕ್ತ ದರ್ಶನ ಸಂತುಷ್ಟನು ನೀ.
ಸುಬ್ರಹ್ಮಣ್ಯ ನಮೋ ನಮೋ.
ಭಕ್ತ ಮಂಗಲದಾತನೆ ದೇವ, ಭಕ್ತ ಕಲ್ಯಾಣ ದರ್ಶನ ನೀನು, ಭಕ್ತ ದರ್ಶನ ಸಂತುಷ್ಟನು ನೀ.
ಸುಬ್ರಹ್ಮಣ್ಯ ನಮೋ ನಮೋ.
ನಮೋ ನಮೋ ಶ್ರೀ ಸುಬ್ರಹ್ಮಣ್ಯ ಪಾಲಿಸು ನಮ್ಮನು ಅಮಿತವರಣ್ಯ ನಾಗನ ರೂಪದಿ ನೆಲೆಸಿದ
ಸುಬ್ರಹ್ಮಣ್ಯ ನಮೋ ನಮೋ.
ನಮೋ ನಮೋ ಶ್ರೀ ಸುಬ್ರಹ್ಮಣ್ಯ ಪಾಲಿಸು ನಮ್ಮನು
ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತ ತಾಯೇ ಶೇಖರಾಯ ನಮೋ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ते ನಮಃ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ.
ಭಕ್ತಾಭಿಮಾನಿಗಳಲ್ಲಿ ವಿಜ್ಞಾಪನೆ, ಬಫೆ ಸಿಸ್ಟಮ್ ಅಲ್ಲೂ ಕೂಡ ಊಟ ಕೊಡ್ತಾ ಇದ್ದಾರೆ, ಅಲ್ಲಿ ಕೂಡ ಊಟ ಮಾಡಬಹುದಾಗಿ ಕೇಳ್ಕೊಳ್ತಾ ಇದ್ದೇವೆ.
ಅಮಿತವರಣ್ಯ ನಾಗನ ರೂಪದಿ ನೆಲೆಸಿದ ದೇವ.
ಸುಬ್ರಹ್ಮಣ್ಯ ನಮೋ ನಮೋ.
ರತ್ನ ಸಿಂಹಾಸನ ಇರುವುದು ನಿನಗೆ, ರತ್ನ ಶೋಭಿತ ಮಂದಿರ ನಿನಗೆ, ರತ್ನ ಕಂಕಣಾಭೂಷಿತ ಸ್ವಾಮಿ.
ಸುಬ್ರಹ್ಮಣ್ಯ ನಮೋ ನಮೋ.
ರತ್ನ ಸಿಂಹಾಸನ ಇರುವುದು ನಿನಗೆ, ರತ್ನ ಶೋಭಿತ ಮಂದಿರ ನಿನಗೆ, ರತ್ನ ಕಂಕಣಾಭೂಷಿತ ಸ್ವಾಮಿ.
ಸುಬ್ರಹ್ಮಣ್ಯ ನಮೋ ನಮೋ.
ನಮೋ ನಮೋ ಶ್ರೀ ಸುಬ್ರಹ್ಮಣ್ಯ ಪಾಲಿಸು ನಮ್ಮನು ಅಮಿತವರಣ್ಯ ನಾಗನ ರೂಪದಿ ನೆಲೆಸಿದ ದೇವ.
ಸುಬ್ರಹ್ಮಣ್ಯ ನಮೋ ನಮೋ.
ನಮೋ ನಮೋ ಶ್ರೀ ಸುಬ್ರಹ್ಮಣ್ಯ ಪಾಲಿಸು ನಮ್ಮನು ಅಮಿತವರಣ್ಯ ನಾಗನ ರೂಪದಿ ನೆಲೆಸಿದ ದೇವ.
ಸುಬ್ರಹ್ಮಣ್ಯ ನಮೋ ನಮೋ.
ಮಯೂರ ವಾಹನ ಪ್ರಿಯಕರ ನೀನು, ಉಮಾಸುತ ಮಹದೇವನು ನೀನು, ಪರಮೇಪ್ತಿ ಪರಬ್ರಹ್ಮನು ನೀನು.
ಸುಬ್ರಹ್ಮಣ್ಯ ನಮೋ ನಮೋ.
ಮಯೂರ ವಾಹನ ಪ್ರಿಯಕರ ನೀನು, ಉಮಾಸುತ ಮಹದೇವನು ನೀನು, ಪರಮೇಪ್ತಿ ಬ್ರಹ್ಮನು ನೀನು.
ಸುಬ್ರಹ್ಮಣ್ಯ ನಮೋ ನಮೋ.
ನಮೋ ನಮೋ ಶ್ರೀ ಸುಬ್ರಹ್ಮಣ್ಯ, ಪಾಲಿಸು ನಮ್ಮನು ಅಮಿತವರಣ್ಯ, ನಾಗನ ರೂಪದಿ ನೆಲೆಸಿದ ದೇವ.
ಸುಬ್ರಹ್ಮಣ್ಯ ನಮೋ ನಮೋ.
ನಮೋ ನಮೋ ಶ್ರೀ ಸುಬ್ರಹ್ಮಣ್ಯ, ಪಾಲಿಸು ನಮ್ಮನು ಅಮಿತವರಣ್ಯ, ನಾಗನ ರೂಪದಿ ನೆಲೆಸಿದ ದೇವ.
ಸುಬ್ರಹ್ಮಣ್ಯ ನಮೋ ನಮೋ.
ಶರಣಾಗತ ವತ್ಸಲನೇ ದೇವ, ಶಶಾಂಕಾರ್ಧ ಜಟಜೂಟನು ನೀನು, ಶಂಖಪಾಲನೆ ನಾಗದೇವನೇ.
ಸುಬ್ರಹ್ಮಣ್ಯ ನಮೋ ನಮೋ.
ಶರಣಾಗತ ವತ್ಸಲನೇ ದೇವ.
स्वस्ति देव्यनितरर्पणाः स्वस्ति पोषा असुरो दधातन स्वस्ति द्यावा पृथिवी सुचेतना स्वस्तये वायुमुपप्रमामहे सोमं स्वस्ति भुवनस्य यस्पतेः बृहस्पतिं सर्वगणं स्वस्तये स्वस्तयादित्यासो।
ಕೃಪೆಗೆ ಪಾತ್ರರಾಗುವ ಅಪೇಕ್ಷೆಯಿಂದ ಬಂದಂಥ ಸಾವಿರಾರು ಮಂದಿ ಭಕ್ತರನ್ನು ಈ ಸಮಾರಂಭಕ್ಕೆ ಆತ್ಮೀಯವಾಗಿ ಬರಮಾಡಿಕೊಳ್ಳಬೇಕಂತ ಶ್ರೀ ಬಿ ಚಂದ್ರಶೇಖರ್ ಅವರನ್ನ ಕೇಳಿಕೊಳ್ತೇನೆ.
ನಾಗದೇವತೆಯನ್ನು ಸ್ಮರಿಸುತ್ತಾ, ವೇದಿಕೆಯಲ್ಲಿದ್ದ ನಮ್ಮ ಹಿರಿಯರೆಲ್ಲರನ್ನ ನಮಸ್ಕರಿಸುತ್ತಾ, ನಿಮ್ಮೆಲ್ಲರನ್ನ ಸ್ವಾಗತ ಬಯಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಅಬ್ಯಾಡಿ ರಾಯರ ಕುಟುಂಬದವರು ಇಂದು ಊರ ಹಾಗೂ ಪರ ಊರ ಭಕ್ತರ ಸಹಕಾರದಿಂದ ಚತುಷ್ಪವಿತ್ರ ನಾಗಮಂಡಲವನ್ನು ಆಯೋಜಿಸಿರ್ತಾರೆ. ಈ ಪವಿತ್ರ ಕಾರ್ಯಕ್ರಮದ ಒಂದು ಅಂಗವಾಗಿ ಧಾರ್ಮಿಕ ಸಭಾ ಕಾರ್ಯಕ್ರಮ ಈಗ ನಾವು ನಡೆಸ್ತಾ ಇದ್ದೇವೆ. ಈ ಧಾರ್ಮಿಕ ಸಭೆಯಲ್ಲಿ.